ಹೇಮಾವತಿ ನದಿ ನೀರು ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿಸಿ ಸಚಿವ ಪರಮೇಶ್ವರ್ ಮನೆ ಎದುರು ಪ್ರತಿಭಟನೆಗೆ ಕರೆ ನೀಡಲಾಗಿತ್ತು. ಇಂದು ಬೆಳಗ್ಗೆ 11 ಗಂಟೆ ವೇಳೆಗೆ ಪರಮೇಶ್ವರ್ ಮನೆ ಎದುರು ಪ್ರತಿಭಟನೆ ಸಜ್ಜಾಗಿತ್ತು. ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸಕ್ಕೆ ಮುತ್ತಿಗೆ ಹಾಕಲು ಬರುತ್ತಿದ್ದ ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ ಗುಬ್ಬಿ ತಾಲೂಕು ಕಲ್ಲೂರು ಕ್ರಾಸ್ ಬಳಿ ಪೊಲೀಸರು ಬಂಧಿಸಿದ್ರು.
ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಬಂದ್ರೆ ಲಾಕ್ಡೌನ್ ಜನ ಹಾಕೊಂಡು ಹೋಗಲ್ವ? ಪುರದಲ್ಲಿದೆ.
ಚುಂಚನಗಿರಿ.
ಅದಾದ್ಮೇಲೆ ಅಲ್ಲೇ ಒಂದು ಇದು ಗೃಹ ಪ್ರವೇಶ ಇದೆ ಇಲ್ಲಿ ಹೆಬ್ಬೂರಲ್ಲಿ.
ಗೃಹ ಪ್ರವೇಶ.
ಮುಗಿಸ್ಕೊಂಡು ತುಮಕೂರಿಗೆ ಬರ್ತೀನಿ.
ತುಮಕೂರಿಗೆ ಇವತ್ತು ಯಾರು ಹೋಗೋದಿಲ್ಲ.
ಯಾಕೆ, ಏನು ಕಾನೂನು ಇದೆ?
ಏನಿಲ್ಲ.
ಮತ್ತೆ ಏನು ಹಂಗಂದ್ರೆ ಒಬ್ಬ ಏನ್ರಿ ಹೆಂಗಂದ್ರೆ? ಹಾ, ಎಲ್ಲ ಮಾತಾಡ್ತಾರಲ್ಲ.
ಪ್ರೈವೇಟ್ ರೆಸಿಡೆನ್ಸ್ ಅಲ್ಲಿ ಏನು ಮಾಡಬಾರ್ದು.
ಯಾಕೆ ಅವ್ರ ಮನೆ ಅವನು ಪ್ರೈವೇಟ್ ಅಂತ ಯಾರು ಹೋಗ್ತಾರೆ? Is minister of council ಐಸಿ. ಅದರಿಂದ ಅವನೇನು ಅವ್ರ ಮನೆಗೆ ಮಿನಿಸ್ಟರ್ ಇದ್ರೆ ನಾವ್ಯಾಕೆ ಅವ್ರ ಮನೆಗೆ ಹೋಗೋಣ? ಯಾಕೆ ಹೋಗೋಣ ಅವ್ರ ಮನೆಗೆ? ಮತ್ತೆ ಬದಿಗೆ ಹೋಗೋ ಟೈಮ್ ಆಯ್ತು ಬಿಡಿ.
ಇಲ್ಲಿ ಕಲ್ಲೂರು ಹೋಗ್ತೀರಿ?
ಕಲ್ಲೂರು ಮದುವೆ ಮುಗಿಸ್ಕೊಂಡು CS ಪುರ ಮದುವೆ, ಆಮೇಲೆ ಅದ್ಯಾವುದೋ ಅದೊಂದು ಗೃಹ ಪ್ರವೇಶ, ಆ ಮುಗಿಸ್ಕೊಂಡು ತುಮಕೂರಿಗೆ ಬರ್ತೀನಿ. ಓಕೆ, SP office ತಗ ಬರ್ತೀನಿ, ಬರ್ರಿ ನೀವು.
MLA ಸ್ವಾಮಿ, ನಾವು ಮಾತಾಡ್ಸ್ಬಿಟ್ಟಿಲ್ಲ, ನಾವೇನಿಲ್ಲ ಸ್ಟ್ರೈಕ್ ಮಾಡ್ತಾ ಇಲ್ವಾ? ಈಗೇನು ನಾವೇನು ಸ್ಟ್ರೈಕ್ ಮಾಡ್ತಾ ಇದ್ವಿ, ಇನ್ಯಾವ ಮಾತಾಡ್ತೀವಿ? ಮನೆ ತಗೋಬೇಕು. ಮಂತಲ್ಲೂ ಅಷ್ಟೇ, ನಮ್ಮ ಮೇಲೆ ನಾವು ಮಾತಾಡಿಸ್ತಾರೆ, ಇಲ್ಲಾರು ಮಾತಾಡ್ತಾರೆ.
ಒಂದು ಬಾರಪ್ಪ.
ಒಂದ್ ನಿಮಿಷ ನೀವು.
ಅಲ್ಲಿಗೆ ಬರೋದು ನಾನು, ಅಲ್ಲೇ ಧರಣಿ ಕೂರ್ಬೇಕಲ್ಲ, ಇನ್ನೇನು ಕೂರೋದು?
ನಾವು ನಿಮ್ ಜೊತೆ.
ಅಲ್ಲೇ ಬನ್ನಿ, SP office.
Vehicle ಒಂದ್ ಕಡೆ ಹಾಕೊಂಡ್ರೆ ಗಾಡಿ ತಸ್ಬೋದು.
ಹಲೋ, ಹಾಂ,
ಅವ್ರು ಬರ್ತಾರೆ, ಅವ್ರನ್ನ ಹೋಗಲ್ಲ ಅವರು.
ಹ್ಞೂ, ಬರ್ಬಿಡಿ ಬೇಗ.
ನಾನು ಬರಕ್ಕೆ welcome, ನಾನು ಸ್ವಾಗತ ಮಾಡ್ತೀನಿ.
ಅದು ಪ್ರೊಸೀಜರ್ ಮಾಡಬೇಕು. ಜಿಲ್ಲಾ ಮಿನಿಸ್ಟರ್ ಗೌರವ ಕೊಡಬೇಕು, ಮಾಡ್ಬೇಕು. ಪರ್ಮನೆಂಟ್ ಮಾಡ್ಬೇಕು, ಅವ್ರ ಕೈಲಿ ಮಾಡೋಕ್ಕಾಗ್ತದ? ಆಗಲ್ಲ, ನಂಗೆ ಗೊತ್ತಿದೆ. ಆದರೂ ಒಂದು ಜಿಲ್ಲಾ ಮಿನಿಸ್ಟ್ರಿಗೆ ನಾವು ಶಕ್ತಿ ತುಂಬಬೇಕಲ್ಲ. ನೋಡಪ್ಪ, ನಾವು ನಿಮ್ಮ ಜೊತೆ ಇದ್ದೀವಿ, ಏನಾರು ಮಾಡಂಗಿದ್ರೆ ಕ್ಯಾಬಿನೆಟ್ನಲ್ಲಿ ಮಾಡು ಅಂತ. ಅದ್ರಾಗ ಮಣ್ಣು ಮಾಡ್ತಾರ? ಮಾಡೋಕ್ಕಾದ್ರೆ ನಮ್ಮ ಹೋರಾಟಗಳು ಇರ್ತವೆ, ಅದು ಬೇರೆ ವಿಚಾರ. ಒಬ್ಬ ಜಿಲ್ಲಾ ಮಿನಿಸ್ಟ್ರಿಗೆ ಅವಮಾನ ಮಾಡಬಾರ್ದು ಅಂತ ಹೇಳಿ ನಾವು ಟೇಕನ್ the decision. ಇದ್ರೊಳಗೆ ನಾವು ಅವ್ರ ವಿರುದ್ಧ ಅಲ್ಲ, ಅವ್ರ ರಾಜೀನಾಮೆ ನಾವು ಕೇಳ್ತಾ ಇಲ್ಲ.
DC ಆಫೀಸ್ ನೀವು ಕೇಳಿ ಸರ್, ನಿಮ್ಮ ಹಕ್ಕಿದೆ ಕೇಳಲಿಕ್ಕೆ, ನೀವು ಕೇಳಿ ಸರ್.
ಅದು ಅವೆಲ್ಲ ಯಾಕೆ ಹೇಳ್ತೀಯ? ರಾಜೀವ್ ಬಾರಪ್ಪ.
ಒಂದು ನಿಮಿಷ ನೀವು
ಮುಂದೆ ಮುಂದಕ್ಕೆ ಒಂದ್ ಸೈಡ್ಗೆ ಮುಂದಕ್ಕೆ ಮುಂದಕ್ಕೆ.
ನಾವು ಬಂದಿರೋದು
ಅಲ್ಲಿಗೆ ಬರೋದು ನಾನು, ಅಲ್ಲೇ ಧರಣಿ ಕೂರ್ಬೇಕಲ್ಲ, ಇನ್ನೆಲ್ಲಿ ಕೂರೋದು?
ನಾವು ನಿಮ್ಮ ಜೊತೆ
ವೆಹಿಕಲ್ ಒಂದ್ ಕಡೆ ಹಾಕೊಂಡ್ರೆ ಗಾಡಿ ತಸ್ಬೋದು.
ಹಲೋ, ಹಾಂ, ಹ್ಞೂ, ಬರ್ಬಿಡಿ ಬೇಗ.
ಅದು ಪ್ರೊಸೀಜರ್ ಮಾಡಬೇಕು. ಜಿಲ್ಲಾ ಮಿನಿಸ್ಟರ್ ಗೌರವ ಕೊಡಬೇಕು, ಮಾಡ್ಬೇಕು. ಪರ್ಮನೆಂಟ್ ಮಾಡ್ಬೇಕು, ಅವ್ರ ಕೈಲಿ ಮಾಡೋಕ್ಕಾಗ್ತದ? ಆಗಲ್ಲ, ನಂಗೆ ಗೊತ್ತಿದೆ. ಆದರೂ ಒಂದು ಜಿಲ್ಲಾ ಮಿನಿಸ್ಟ್ರಿಗೆ ನಾವು ಶಕ್ತಿ ತುಂಬಬೇಕಲ್ಲ. ನೋಡಪ್ಪ, ನಾವು ನಿಮ್ಮ ಜೊತೆ ಇದ್ದೀವಿ, ಏನಾರು ಮಾಡಂಗಿದ್ರೆ ಕ್ಯಾಬಿನೆಟ್ನಲ್ಲಿ ಮಾಡು ಅಂತ. ಅದ್ರಾಗ ಮಣ್ಣು ಮಾಡ್ತಾರ? ಮಾಡೋಕ್ಕಾದ್ರೆ ನಮ್ಮ ಹೋರಾಟಗಳು ಇರ್ತವೆ, ಅದು ಬೇರೆ ವಿಚಾರ. ಒಬ್ಬ ಜಿಲ್ಲಾ ಮಿನಿಸ್ಟ್ರಿಗೆ ಅವಮಾನ ಮಾಡಬಾರ್ದು ಅಂತ ಹೇಳಿ ನಾವು ಟೇಕನ್ the decision. ಇದ್ರೊಳಗೆ ನಾವು ಅವ್ರ ವಿರುದ್ಧ ಅಲ್ಲ, ಅವ್ರ ರಾಜೀನಾಮೆ ನಾವು ಕೇಳ್ತಾ ಇಲ್ಲ.
DC ಆಫೀಸ್ ನೀವು ಕೇಳಿ ಸರ್, ನಿಮ್ಮ ಹಕ್ಕಿದೆ ಕೇಳಲಿಕ್ಕೆ, ನೀವು ಕೇಳಿ ಸರ್.
ಅದು ಅವೆಲ್ಲ ಯಾಕೆ ಹೇಳ್ತೀಯ? ರಾಜ
ಹಲೋ, ಹ್ಞೂ, ನಿಮ್ಮದು ಎಂಟ್ರೆನ್ಸಲ್ಲೇ ನಿಲ್ಸವ್ರೆ CS ಪುರ.
ನಮ್ಮ ಡೆಪ್ಯೂಟಿ ಕುಡಿಯೋ ನೀವು
ಮದುವೆ ಅಟೆಂಡ್ ಮಾಡಿಸ್ತಾರೆ.
ಅವರು ಇರಲಿಲ್ಲ ಬೆಂಗಳೂರಲ್ಲಿ.
ಎಷ್ಟು ಕಾರ್ಯಕ್ರಮ ಇದೆ ಸರ್?
ಎಲ್ಲ ನೋಟಿಸ್ ಕೊಡ್ಬೇಕು. ನಾನು ವಿಧಾನಸಭೆಯಲ್ಲಿ ನಿಂತು ಮಾತಾಡಿ ಬೈಬೇಕಲ್ಲ, ನಿಮಗೆಲ್ಲ ಸಸ್ಪೆಂಡ್ ಮಾಡಿ ಅಂತ ಎಲ್ಲ ಇಷ್ಟು ನೋಟಿಸ್ ಹೌಸ್ ಅರೆಸ್ಟ್ ಮಾಡ್ತಾರೆ. ಅವೆಲ್ಲ ಕಾನೂನು ಮಾಡಿ ನಾನು ನೋಟಿಸ್ ಮಾಡಬೇಕು. ಸುಮ್ಮನೆ ಹಂಗಲ್ಲಮ್ಮ.
ಇನ್ನೊಂದೆಡೆ ಇಂದು ಬೆಳಗ್ಗೆ ಮಾಜಿ ಸಚಿವ ಸೊಗಡು ಶಿವಣ್ಣ ಇವರನ್ನ ತುಮಕೂರು ನಗರದಲ್ಲಿ ವಶಕ್ಕೆ ತೆಗೆದುಕೊಂಡು ಪೊಲೀಸರು ಬಿಎಆರ್ ಗ್ರೌಂಡ್ನಲ್ಲಿ ಇರಿಸಿದರು. ಒಂದು ವಾರದ ಹಿಂದೆ ಹೋಮ್ ಮಿನಿಸ್ಟರ್ ಮನೆಗೆ ಮುತ್ತಿಗೆ ಹಾಕುವ ಕುರಿತು ಲಿಂಕ್ ಕೆನಾಲ್ ಯೋಜನೆಯ ಹೋರಾಟ ಸಮಿತಿ ಘೋಷಣೆ ಮಾಡಿತ್ತು. ಅದರ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆಯಿಂದಲೂ ಸಚಿವ ಪರಮೇಶ್ವರ್ ಇವರ ಮನೆ ಎದುರು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಮಾಜಿ ಶಾಸಕ ಸೊಗಡು ಶಿವಣ್ಣ ಮತ್ತು ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಸೇರಿದಂತೆ ಜಿಲ್ಲೆಯ ವಿವಿಧ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಪರಮೇಶ್ವರ್ ಇವರ ಮನೆ ಮುತ್ತಿಗೆಗೆ ಯೋಜನೆ ರೂಪಿಸಿದರು. ಆದರೆ ಇಬ್ಬರು ಮುಖಂಡರು ಸೇರಿದಂತೆ ಅನೇಕ ಮಂದಿ ಬಿಜೆಪಿ ಮುಖಂಡರನ್ನ ಪೊಲೀಸರು ಮುತ್ತಿಗೆ ಹಾಕುವ ಮುನ್ನವೇ ವಶಕ್ಕೆ ತೆಗೆದುಕೊಂಡಿದ್ದಾರೆ.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ!
ಇನ್ನೊಂದೆಡೆ ಶಾಸಕ ಸುರೇಶ್ ಗೌಡ ಕೂಡ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮನೆಗೆ ಮುತ್ತಿಗೆ ಹಾಕಲು ಯತ್ನ ಮಾಡಿದ್ದಾರೆ. ಬೈಕಲ್ಲಿ ಬಂದು ಹೈಡ್ರಾಮಾ ಸೃಷ್ಟಿ ಮಾಡಿದ ಸುರೇಶ್ ಗೌಡರನ್ನ ಪೊಲೀಸರು ವಶಕ್ಕೆ ಪಡೆದರು. ಸುರೇಶ್ ಗೌಡ ಬರ್ತಿದ್ದಂತೆ ಕೆಲವು ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ಗೆ ಧಿಕ್ಕಾರ ಕೂಗಿದ್ರು. ತಕ್ಷಣವೇ ಎಲ್ಲರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡರು.
ಪರಮೇಶ್ವರ್ ಮನೆಗೆ ಮುತ್ತಿಗೆ ಹಾಕುವ ಬಗ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪರಮೇಶ್ವರ್ ಮನೆ ಮುಂದೆ ಜಮಾಯಿಸಿದರು. ಅಲ್ಲದೆ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿದರು.
ಹಾಂ, ಅದೇ ತುಮಕೂರಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಹೇಮಾವತಿ ಕೆನಾಲ್ನಿಂದ, ಮೇನ್ ಕೆನಾಲ್ನಿಂದ ಡಿವಿಯೇಷನ್ ಮಾಡುವಂಥ ಒಂದು ಯೋಜನೆಗೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಆ ಕೆಲಸ ಪ್ರಾರಂಭ ಮಾಡುವಾಗ ಇವರೆಲ್ಲ ಹೋಗಿ BJPಯವರು, ಜನತಾದಳದವರು ಅದನ್ನು ತಡೆದಿದ್ದಾರೆ. ನಾನು ಜಿಲ್ಲಾ ಮಂತ್ರಿ ಆಗಿರೋದ್ರಿಂದ ನಮ್ಮ ಮನೆ ಮುಂದೆ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರೊಟೆಸ್ಟ್ ಮಾಡೋದು ಅವರ ಹಕ್ಕು, ಅದಕ್ಕೆ ನಾವೇನು ಪ್ರತಿಭಟನೆ ಮಾಡೋದಕ್ಕೆ ನಾವೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಪ್ರತಿಭಟನೆ ಯಾತಕ್ಕೆ ಮಾಡ್ತಾರೆ ಮತ್ತು ಯಾವ ಉದ್ದೇಶಕ್ಕೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಅದು ಮುಖ್ಯ. ನಮ್ಮ ಮನೆ ಮುಂದೆ ಮಾಡಿ ಪ್ರತಿಭಟನೆ ಮಾಡೋದ್ರಲ್ಲಿ ಅರ್ಥವಿಲ್ಲ.
Audio Jungle.